ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ರವಿ ಬಂದು ಶ್ರುತಿನ ಎತ್ಕೊಂಡು ಓಡಾಡ್ತಾ ಇರ್ತಾನೆ. ಲೋ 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 ಏನಾಗಿದೆಯೋ ಈ ಆಫ್ ಮೇ ಇದಕ್ಕೆ ಏನಾಗ್ಬಿಟ್ಟಿದ್ಯೋ, ಕಾಲುಗಿಲು ಮುರಿದೋಯ್ತೋ ಹೆಂಗೆ ಈ ಕುಳ್ಮಿಠಾಯಿಗೆ ಅಂತ ಹೇಳಿ ಹೇಳ್ತಾನೆ. ಆಗ ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಕಣೋ, ಪ್ರೇಮ ಪರೀಕ್ಷೆ ಸೂರ್ಯ, ಪ್ರೇಮ ಪರೀಕ್ಷೆ ಪ್ರೇಮ ಪರೀಕ್ಷೆ, ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗಿದೆಯಾ, ತಾಳಿ ಕಟ್ಟಿ ಮನಸ್ಸಾಕ್ಷಿಯಾಗಿ ಜೀವನ ಮಾಡ್ತಾ ಇದೆಯಾ, ಇನ್ನೂ ಯಾವುದೋ ಪ್ರೇಮ ಪರೀಕ್ಷೆ ಅಂತ ಹೇಳಿದಾಗ ಅಯ್ಯೋ ಅವನು ಯಾರೋ ಹೆಂಡ್ತಿನ ಹೊತ್ಕೊಂಡು ಮೂರು ಕಿಲೋಮೀಟ್ರ್ ನಡೆದಿದ್ನಂತೆ, ಆ ಕರ್ಮ ನನಗೆ ಸುತ್ಕೊಂಡಿದೆ ಕಣೋ ಅಂತ ಹೇಳಿದಾಗ ಏನೋ ಅವನೇ ಅವನ ಮಾಡಿರೋದಕ್ಕೆ ನೀನು ಹೊತ್ಕೊಂಡು ತಿರುಗ್ತಾ ಇದೆಯಾ, ಇದೆಲ್ಲ ಜಾಸ್ತಿ ಆಗಲಿಲ್ವೇನೋ, ಯಾರು ನೋಡಿದಾರೆ ಏನು ಅನ್ಕೋತಾರೆ, ಇಳಿಸೋ ಇಳಿಸೋ ಅಂತ ಹೇಳಿದಾಗ ಅಯ್ಯಯ್ಯೋ ಸೂರ್ಯ ಅವರೇ ಹಾಗೆಲ್ಲ ಇಳಿಸೋ ಆಗಿಲ್ಲ, ಇದಿನ್ನೂ ರೌಂಡ್ ಕಂಪ್ಲೀಟ್ ಆಗಿಲ್ಲ, ಮೂರು ಸುತ್ತು ಸುತ್ತಬೇಕು ಅಂತ ಹೇಳ್ತಾನೆ. ಏನೋ ಇದೆಲ್ಲ ಲೋ ಥೂ ಅಂತ ಹೇಳಿದಾಗ ನೀವ್ಯಾಕೆ ಹೀಗೆ ಉರ್ಕೋತಾ ಇದ್ದೀರಾ, ಅವ್ರವ್ರ ಪ್ರೇಮ ಪರೀಕ್ಷೆ ಮಾಡ್ತಾ ಇದ್ದಾರೆ ಅಂತ ಅಂದಮೇಲೆ ಮಾಡ್ಕೋತಾರೆ, ನೀವೇನಾದರೂ ಮಾಡ್ತಾ ಇದ್ದೀರಾ, ಸುಮ್ಮನಿರಿ. ಏ ಏನಮ್ಮ ನೀನೊಳ್ಳೆ ಹಿಂಗೆ ಮಾತಾಡ್ತಾ ಇದೀಯಾ, ನಾನು ಮುಂಗಾಳು ಮುಂಗಾರು ಮಳೆ ಪಿಕ್ಚರಲ್ಲಿ ಆ ಗಣೇಶ್ ಅವರು ಎತ್ಕೊಂಡಂಗೆ ನಿನ್ನ ಎತ್ಕೊಂಡು ಎಂಬತ್ತೈದು ಮೆಟ್ಲು ಹತ್ತಿಲ್ವೇನಮ್ಮ ಅಂತ ಹೇಳಿದಾಗ ಅದು ಹರಕೆ ಇತ್ತು ತೀರಿಸಿದ್ರಿ, ಏನಾದರೂ ಪ್ರೀತಿ ಪರೀಕ್ಷೆ ಮಾಡೋದಕ್ಕೆ ಅಂತ ತೀರಿಸಿದ್ರಾ ಅಂತ ಹೇಳಿದಾಗ ಅಂದರೆ ಅಂತ ಹೇಳಿದಾಗ ಏನೂ ಇಲ್ಲ ಬಿಡಿ ಅಂತ ಹೋಗ್ತಾ ಇರ್ತಾಳೆ. ನಿಂತ್ಕೊಳ್ಳಮ್ಮ ನಿಂತ್ಕೊಳ್ಳಮ್ಮ, ಏನಮ್ಮ ನೀನು ಹಿಂಗಂದು ಹೋಗ್ಬಿಟ್ಟೆ, ಇದೆಲ್ಲ ರೀಲ್ಸಲ್ಲಿ ಹುಚ್ಚೆದ್ದೋಗ್ಬೇಕು, ಸಮಾಧಾನ ಆಗೋವರೆಗೂ ಎಲ್ಲರೂ ಹೆಂಡ್ತಿನ ಓದ್ಕೊಂಡು ತಿರುಗ್ಬೇಕು, ಹಂಗೆ ಮಾಡ್ತೀನಿ ಇರು ಅಂತ ಹೇಳಿ ಅವನು ಕೂಡ ಎತ್ಕೊಂಡು ತಿರುಗ್ತಾ ಇರ್ತಾನೆ. ಇವ್ರು ಮನೋಜ ಮತ್ತು ರೋಹಿಣಿ ಇಬ್ಬರು ಕೂಡ ಬರ್ತಾರೆ. ಏ ಏನಾಗಿದೆ, ನಾವು ಒಳ್ಳೆ ಕಿಂಡರ್ ಗಾರ್ಡನಿಗೆ ಬಂದಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಾ ಇದೆ, ಯಾಕೆ ಹಿಂಗೆ ಎತ್ಕೊಂಡು ಸುತ್ತಾ ಇದ್ದೀರಾ ಅಂತ ಹೇಳಿದಾಗ ಯಾಕೆ ನೀವಿಬ್ಬರು ಇವರಿಬ್ಬರನ್ನ ಎತ್ಕೊಂಡು ಓಡಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಪ್ರೇಮ ಪರೀಕ್ಷೆ ರೋಹಿಣಿ ಅವರೇ, ಪ್ರೇಮ ಪರೀಕ್ಷೆ ಪ್ರೇಮ ಪರೀಕ್ಷೆ ಯಾರು ತುಂಬ ಹೊತ್ತು ಎತ್ಕೊಂಡಿರ್ತಾರೆ ಅವ್ರವ್ರ ಹೆಂಡ್ತಿನ ತುಂಬ ಪ್ರೀತಿ ಮಾಡ್ತಾರೆ ಅಂತ ಅದಕ್ಕೆ ಅಂತ ಹೇಳಿದಾಗ ಓ ಹಾಗ ಅಂತ ಹೇಳಿ ರೋಹಿಣಿ ನಿಂತ್ಕೋತಾಳೆ. ನಾನು ಎತ್ಕೋಬೇಕಾ ಅಂತ ಹೇಳಿ ಮನೋಜ್ ಕೂಡ ಎತ್ಕೋತಾನೆ. ಲೋ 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 ಪೆಂಗ್ಯಾ, ಮಧ್ಯಕ್ಕೆಲ್ಲ ಬರಬೇಡ ನೀನು, ಎಲ್ಲ ಕೆಲಸದಲ್ಲೂ ಹಿಂಗೆ ಬಂದು ಹಾಳು ಮಾಡೋದು, ರೌಂಡ್ ರೌಂಡ್ ಹಾಕು, ಏ ರೌಂಡ್ ಹಾಕ್ಬೇಕಾ, ಸರಿ ಹಾಕ್ತೀನಿ ಬಿಡು ಅಂತ ಹೇಳಿ ರೌಂಡ್ ಹಾಕ್ತಾ ಇರ್ತಾರೆ. ಅಷ್ಟರಲ್ಲಿ ಶಾಂತಿ ಮತ್ತು ರಂಗನಾಥ ಅವರಿಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿರ್ತಾರೆ, ಬರ್ತಾರೆ. ಆಗ ದೇ ಶಾಂತಿ, ಇತ್ತೀಚೆಗೆ ನೀನು ದೇವ್ರ ಮೇಲೆ ಭಕ್ತಿ ಜಾಸ್ತಿಯಾಗಿ ಈಗ ಏನೇನೋ ಮಾಡ್ತಾ ಇದೀಯ ಕಣೆ ಅಂತ ಹೇಳಿದಾಗ ನನ್ನ ಕಾಲು ಕೈಯೆಲ್ಲ ಬಿದೋಯ್ತು ಕಣೆ ಅಂತ ಹೇಳ್ತಾಳೆ. ಆಗ ನಾನೇನು ನಿಮ್ಮನ್ನು ಎತ್ಕೊಂಡು ಓಡಾಡಿ ಅಂತ ಹೇಳಿದ್ನ, ದೇವರಿಗೆ ಪ್ರದಕ್ಷಿಣೆ ಹಾಕಿ ಅಂತ ಅಂದಿದ್ದು ಅಂತ ಹೇಳಿದಾಗ ನಿನ್ನೇನಾದರೂ ಎತ್ಕೊಂಡು ಓಡಾಡ್ಬಿಟ್ಟಿದ್ರೆ ನನ್ನಿರೋ ಹಿಂಗೆ ಕೈಗಳು ಹಂಗಾಗ್ಬಿಡ್ತಿದ್ದು, ಆಯ್ತಾಯ್ತು ನಡೀರಿ ಅಂತ ಹೇಳಿ ಒಳಗಡೆ ಬರ್ತಾರೆ. ಇವರು ಮೂರು ಜನ ಕೂಡ ಎತ್ಕೊಂಡು ಸುತ್ತಾ ಇರ್ತಾರೆ. ಅಯ್ಯೋ ಏ ಏ ಏ ಏನಾಗಿದೆಯೋ, ಇಳಿಸ್ರೋ ಇಳಿಸ್ರೋ ಏನರೋ ಇದೆಲ್ಲ ಅಂತ ಹೇಳಿದಾಗ ಅಯ್ಯೋ ಅತ್ತೆ ಇದು ಅಂತ ಹೇಳಿದಾಗ ಅಲ್ಲಮ್ಮ ರೋಹಿಣಿ ಏನಾಗಿದೆ ನಿನಗೆ, ಈ ಮನೇಲಿ ನನ್ನ ನಂತರ ನೀನೇ ಎಲ್ಲ ನೋಡ್ಕೋಬೇಕು ನೀನು ಅಂತ ಹೇಳಿದಾಗ ಇವ್ರಿಗಂತೂ ಮಾಡೋದಕ್ಕೆ ಬುದ್ಧಿ ಇರೋದಿಲ್ಲ, ಅದಕ್ಕೆ ಹಿಂಗೆಲ್ಲ ಮಾಡ್ತಾ ಇರ್ತಾರೆ ಅವರು, ನೋಡಿ ನೀವು ಕಲ್ತ್ಕೊಂಡ್ಬಿಟ್ರಾ ಅಂತ ಹೇಳಿದಾಗ ಅಯ್ಯೋ ಅತ್ತೆ ಅದಕ್ಕೆ ಯಾಕೆ ಮೀನವ್ರನ್ನ ಸೂರ್ಯವ್ರನ್ನ ಬೈತಾ ಇದ್ದೀರಾ, ಈ ಆಟ ಶುರುವಾಗಿದ್ದು ನನ್ನಿಂದ ನಿನ್ನಿಂದ ಹೌದು, ನಾನೇ ನಮ್ಮ ಪ್ರೀತಿನ ಎಷ್ಟಿದೆ ಅಂತ ಪ್ರೂವ್ ಮಾಡಿ ಮನೆ ಸುತ್ತ ಸುತ್ತಿಸಿ ಅಂತ ಹೇಳಿದೆ, ಅದಕ್ಕೆ ಎತ್ಕೊಂಡಿದ್ರು, ಅದನ್ನ ನೋಡಿ ಇವರು ಕಾಪಿ ಮಾಡಿದ್ರು ಅಷ್ಟೇ, ಅದಕ್ಕೆ ಯಾಕೆ ಮೀನವ್ರಿಗೆ ಬೈತಾ ಇದ್ದೀರಾ ಅಂತ ಹೇಳಿದಾಗ ಅಲ್ಲಮ್ಮ ಯಾರಾದರೂ ಮನೆ ಒಳಗಡೆ ಬಂದರೆ ನೀವಿಂಥ ಅವತಾರಗಳನ್ನ ಮಾಡ್ತಾಯಿದ್ರೆ ಏನಮ್ಮ ಕತೆ ಅಂತ ಹೇಳಿದಾಗ, ಏನಾಗುತ್ತೆ, ಏನೋ ತಮಾಷೆಗೆ ಮಾಡ್ತಾಯಿದ್ವಿ ಬಿಡೆ, ಚಿಕ್ಕ ಮಕ್ಕಳು ಏನೋ ಇವರು ಚಿಕ್ಕ ಮಕ್ಕಳ, ಮೂರು ಜನನೂ ಮದುವೆ ಆಗಿದ್ದಾರೆ, ಇವ್ರು ಇನ್ನೂ ಚಿಕ್ಕ ಮಕ್ಳ ಥರ ಕಾಣಿಸ್ತಾರೆ ನಿಮಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ನೋಡಿ, ಇದನ್ನೆಲ್ಲ ನೀವು ಮಾಡೋದಿದ್ರೆ ನಿಮ್ಮ ನಿಮ್ಮ ರೂಮ್ಗಳಲ್ಲಿ ಮಾಡಬೇಕು ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ಸಕ್ಕರೆ, ಅವರಿಬ್ಬರು ಅವ್ರ ರೂಮಲ್ಲಿ ಮಾಡ್ತಾರೆ, ನಾವೆಲ್ಲಿ ಮಾಡೋದು, ನಮಗೆ ರೂಮೇ ಇಲ್ವಲ್ಲ. ಇಷ್ಟು ದಿನ ರೂಮ್ ಬಗ್ಗೆ ಮಾತಾಡಿರಲಿಲ್ಲ, ಈಗ ಶುರು ಮಾಡ್ಕೊಂಬಿಟ್ಟ. ಅಲ್ಲ, ನೀನು ತಾನೇ ಹೇಳಿದ್ದು ರೂಮಲ್ಲಿ ಮಾಡ್ಕೊ ಅಂತ, ಇಲ್ಲದೆ ಇರೋ ರೂಮಲ್ಲಿ ನಾನೆಲ್ಲಿ ಮಾಡಲಿ ಅಂತ ಹೇಳಿ ಹೇಳ್ತಾನೆ.
ಏ ಸೂರ್ಯ,
ಯಾಕೆ ಹಾಗೆ ಹೇಳ್ತಾ ಇದೀಯಾ, ಎಲ್ಲರೂ ಒಂದೊಂದು ವಾರ ರೂಮಲ್ಲಿ ಇರಬೇಕು, ಒಬ್ಬೊಬ್ಬರು ಈಚೆ ಇರಬೇಕು ಅಂತ ಹೇಳಿದಾರಲ್ವಾ ಅಂತ ಹೇಳಿದಾಗ, ಹೌದಪ್ಪ ಆದರೆ ಅಂತ ಹೇಳಿದಾಗ, ಅಪ್ಪ ನೋಡಪ್ಪ, ನಾನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನು, ನಾನು ಹಾಗೆಲ್ಲ ಹೊರ್ಗಡೆ ಮಲ್ಕೊಳ್ಳೋದಕ್ಕಾಗೋದಿಲ್ಲ, ನಾನು ರೂಮ್ ಕೊಡೋದಕ್ಕಾಗೋದಿಲ್ಲಪ್ಪ ಅಂತ ಹೇಳ್ತಾನೆ. ಲವ್, ನೀನು ಕೆಲಸ ಮಾಡ್ದಂಗೆ ನಾವು ಕೆಲಸ ಮಾಡ್ತೀವಿ. ಏಯ್, ನೀನು ಮಾಡೋ ಡ್ರೈವಿಂಗ್ ಕೆಲಸಕ್ಕೂ ನಾನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಕಣೋ, ನಾನು ಮಾಡೋ ಕೆಲಸಕ್ಕೂ ಒಂದೇನೇನೋ? ನೀನು ಎಲ್ಲಿ ಬೇಕಲ್ಲಿ ಕೂತಿರ್ತೀಯ, ಎಲ್ಲಿ ಬೇಕಲ್ಲಿ ನಿಂತಿರ್ತೀಯ, ನಮ್ದಂಗೆ ಆಗಲ್ಲಪ್ಪ, ಕಂಫರ್ಟ್ ಝೋನ್ ಇರಬೇಕು, ಎ ಸಿ ಇಲ್ಲದೆ ನಂಗೆ ಇರೋದಕ್ಕಾಗಲ್ಲ ಕಣೋ. ಅಪ್ಪ ನೋಡು, ನಾನು ಕಸ್ಟಮರ್ ಹತ್ರ ಮಾತಾಡಬೇಕು, ಡೀಲರ್ಸ್ ಹತ್ರ ಮಾತಾಡಬೇಕು, ಇಡೀ ಇಪ್ಪತ್ನಾಲ್ಕು ಗಂಟೆ ನಿಂತ್ಕೊಂಡಿರ್ತೀನಿ, ತುಂಬ ಸುಸ್ತಾಗುತ್ತಪ್ಪ. ಮನೆಗೆ ಬಂದು ರೂಮ್ ಇಲ್ಲ ರೆಸ್ಟ್ ಮಾಡೋದಕ್ಕೆ ಅಂತಂದರೆ ಹೆಂಗಾಗತ್ತೆ ಹೇಳು, ನನ್ನ ಕೈಲಿ ರೂಮ್ ಬಿಟ್ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿದಾಗ, ಏ ಯಾಕೆ ಬಿಟ್ಕೊಡೋದಕ್ಕಾಗೋದಿಲ್ಲ? ಹೌದಪ್ಪ, ನಿಮಗೆ ಬಿಟ್ಕೊಡೋದಕ್ಕಾಗೋದಿಲ್ಲ, ಯಾಕಂದರೆ ನಿಮ್ಮ ಟರ್ನ್ ಇನ್ನೂ ಬಂದಿಲ್ಲ, ನೀವು ಇನ್ನೂ ರೂಮಲ್ಲಿ ಮಲ್ಕೊಂಡಿದ್ದೀರಲ್ಲ. ಏಯ್, ನಮ್ಮ ಟರ್ನ್ ಬಂದಾಗ ನಾವು ಬಿಟ್ಕೊಡ್ತೀವಿ, ನೀವೆಲ್ಲಿ ಬಿಟ್ಕೊಟ್ಟು ಹೊರಗಡೆ ಮಲ್ಕೋತೀರಾ? ಶ್ರುತಿ ಹೇಳಿದಾರಲ್ವಾ ಅವ್ರವ್ರದ್ದು ಅಮ್ಮನ ಮನೆಗೆ ಹೋಗ್ತೀನಿ ಅಂತ ಹೇಳಿ, ಆದರೆ ಹೋಗಿಲ್ವಲ್ಲ ಅಂತ ಹೇಳಿ ಮೀನಾ ಹೇಳ್ತಾಳೆ. ಹೌದೌದು ಕಣೆ, ಹೋಗಿಲ್ಲ ಹೋಗಿಲ್ಲ ಅಂತಲೇ ಹೇಳ್ಬಿಟ್ಟು ಅವಳು ನಮ್ಮ ಮನೆಯಿಂದ ಆಚೆ ಕಳಿಸ್ಬಿಡೋಣ ಅಂತಲೇ ಪ್ಲಾನ್ ಹಾಕ್ಬಿಟ್ಟಿದೆ ಅಲ್ವೇನೇ ಮಾಯಾಂಗಿಣಿ ಅಂತ ಹೇಳ್ತಾಳೆ. ಅತ್ತೆ, ಆ ಥರ ಮನೆಯವರೆಲ್ಲರೂ ಮನೆಯಿಂದ ಆಚೆ ಕಳಿಸಿ ನಾನೇ ಇರಬೇಕಾಗಿತ್ತು ಅಂತ ಅಂದ್ಕೊಂಡಿದ್ದಿದ್ರೆ ನಾನಿವತ್ತು ಹಾಲಲ್ಲೋ ಲಾನಲ್ಲೋ ಮಲ್ಕೋತಾ ಇರಲಿಲ್ಲ ಅಂತ ಹೇಳ್ತಾಳೆ. ಆಗ ಅಲ್ಲ, ಅದು ಯಾಕೆ ನೀವೆಲ್ಲ ಹಿಂಗೆ ಆಡ್ತಾ ಇದ್ದೀರಾ, ರೂಮು ರೂಮು ಅಂತ ಹೇಳಿ ಎಲ್ರಿಗೂ ಒಂದೇ ನ್ಯಾಯ ತಾನೇ ಅಂತ ಹೇಳಿದಾಗ, ನೋಡಪ್ಪ, ನಾನು ಈ ಮನೆ ಹಿರಿ ಮಗ, ನನಗೆ ಸ್ವಲ್ಪ ಕನ್ಸಿಡರೇಷನ್ ಇರಲಿ ಅಪ್ಪ, ಮೊದಲಿಂದನೂ ಇವನು ಹೀಗೆ ಅಪ್ಪ, ನನಗೆ ಎಲ್ಲ ಕಂಫರ್ಟ್ ಝೋನ್ ಬೇಕು ಅಂತ ಹೇಳ್ತಾನೆ. ಏಯ್, ನಾನು ಓದಿರೋ ವಿದ್ಯಾ ಬುದ್ಧಿಗೆ ಗಣೇಶನಿಗೆ ಸಿದ್ಧಿ ಬುದ್ಧಿ ಅಂತ ಹೇಳ್ತಿರ್ಲಿಲ್ವಾ, ಆ ರೀತಿ ಕಣೆ ರೆಪ್ಯುಟೇಷನ್ ನಂದು. ಕಂಫರ್ಟ್ ಝೋನ್ ಹುಡ್ಕೊಳ್ಳೋದ್ರಲ್ಲಿ ಏನೋ ತಪ್ಪಿದೆ, ನಿನ್ನ ಥರ ಅಡುಗೆ ಸೌಟು ಚಮಚ ಇಟ್ಕೊಂಡು ಅಡುಗೆ ಮಾಡ್ತೀನಾ ನೋಡೋ ಪೆಂಗ್ಯ, ನನ್ನ ಪ್ರೊಫೆಷ್ನಲ್ ಬಗ್ಗೆ ಮಾತಾಡಿದ್ರೆ ಸರಿ ಇರೋದಿಲ್ಲ, ಮಾತಾಡ್ತೀನಿ ಕಣೋ ಮಂಗ್ಯ, ನಿನ್ನ ಥರ ನಿಂತ್ಕೊಂಡು ಚಿತ್ರಾನ್ನ ಮೊಸರನ್ನ ಮಾಡಿ ಬರಲ್ಲ ಕಣೋ ನಾನು, ಸಾವಿರಾರು ಜನ ಡೀಲರ್ಸ್ ಜೊತೆ ಕಸ್ಟಮರ್ ಜೊತೆ ಮಾತಾಡಿ ಬರ್ತೀನಿ, ನಿನ್ನ ಕೆಲಸ ನಿನಗೆ ಹೆಂಗೆ ಪ್ರೊಫೆಷ್ನಲ್ಲೋ ಹಾಗೆ ನನ್ನ ಕೆಲಸನೂ ನನಗೆ ಪ್ರೊಫೆಷ್ನಲ್ ಕಣೋ ಪೆಂಗ್ಯ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏ ಏಯ್ ಸಾಕು ಸಾಕು ಮುಚ್ಚರೋ ಬಾಯಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ನೋಡು, ಎಲ್ಲರೂ ಅವ್ರವ್ರ ಕೆಲಸ ಮಾಡ್ತಾ ಇದ್ದೀರಾ, ಅವ್ರವ್ರ ಕೆಲಸ ಅವ್ರವ್ರಿಗೆ ದೊಡ್ಡದು, ಅದಕ್ಕೇನೋ ಹಾಗೆ ಮಾತಾಡ್ತೀಯಾ ಅಂತ ಹೇಳಿದಾಗ, ನೋಡಪ್ಪ ಈಗ ಎಲ್ಲರೂ ನೀವು ಮಾತಾಡಿರೋದಾಯಿತು, ಇನ್ನು ಮುಂದೆ ನೀವು ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀರಾ, ನಾನು ಮಾತಾಡ್ತೀನಿ, ಎಲ್ಲರೂ ಕೂತ್ಕೊಳ್ಳಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ ಕೂತ್ಕೋತಾರೆ. ಈಗ ರಂಗನಾಥ್ ಅವರು ಒಂದು ಬುಕ್ ತೊಗೊಂಡು ಬಂದು, ನೋಡ್ರಪ್ಪ ಇಷ್ಟು ದಿನದವರೆಗೂ ನೀವು ಮನೆಗೆ ಎಷ್ಟೆಷ್ಟು ಕೊಡ್ತಿದ್ರೋ ಗೊತ್ತಿಲ್ಲ. ಹ ಅಮ್ಮಾವ, ನಾವು ಪ್ರತಿ ತಿಂಗಳು ಕೊಡ್ತಿದ್ವಲ್ಲ, ಗೊತ್ತಿಲ್ಲಮ್ಮ ಎಷ್ಟೆಷ್ಟು ಕೊಡ್ತಿದ್ರೋ, ಲೆಕ್ಕನೂ ನನ್ನ ಹತ್ರ ಇಲ್ಲ, ಇನ್ನು ಮುಂದೆ ಈ ಮನೆಯಲ್ಲಿ ರೂಮಿನ ಸಮಸ್ಯೆ ಕೂಡ ಆಗಬಾರ್ದು ಅಂತ ಹೇಳಿದಾಗ, ಅಪ್ಪ ಏನು ಮಾಡೋದು ಕೊಟ್ಟಿದ್ದೀರಾ ನೋಡಿ, ನಾನು ಕೇಳಿರೋ ಪ್ರಶ್ನೆಗೆ ಮಾತ್ರ ಉತ್ತರ ಕೊಡ್ರಪ್ಪ. ಅಲ್ಲ ರೀ, ಏನು ಬರಿತಾ ಇದ್ದೀರಾ, ಅಂತ ಹೇಳಿ ಕೇಳ್ತಾಳೆ. ಸ್ವಲ್ಪ ತಾವು ನಾಲ್ಗೆಗೆ ಬೀಗ ಹಾಕೊಂಡು ಕೂತ್ಕೋತೀರಾ? ಅಯ್ಯೋ, ನನ್ನ ನಾಲ್ಗೆ ಏನು ಬಿಟ್ಟು ಬಿದ್ದಿದ್ಯಾ ಯಾವಾಗಲೂ ವಟ ವಟ ಅನ್ನೋದಕ್ಕೆ? ಲೋ, ಈ ಸಲ ಆಯುಧ ಪೂಜೆ ಬಂತು ಅಂತಂದರೆ ಹೇಳ್ರು, ಇವಳು ನಾಲ್ಗೆಗೆ ಪೂಜೆ ಮಾಡಿ ನಿಂಬೆಹಣ್ಣು ಕಿವುಚ್ಬಿಡೋಣ. ಹೌದೌದು, ಕಿವ್ತೀರ ಕಿವ್ತೀರ, ನನ್ನ ನಾಲ್ಗೆ ಬಿಟ್ಟು ಬಿದ್ದಿದೆಯಲ್ಲ ಅದ್ಕ ಅಂತ ಹೇಳಿದಾಗ, ನಿನ್ನ ನಾಲ್ಗೆ ಎಲ್ಲೇ ಬಿಟ್ಟು ಬಿದ್ದಿದೆ, ಮೂರು ಇಪ್ಪತ್ನಾಲ್ಕು ಗಂಟೆ ವಟ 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 ಅಂತ ಇರ್ತೀಯಲ್ಲಿ ಮಾಂಕಾಳಿ, ಸುಮ್ಮನೆ ಕೂತ್ಕೋ ಅಂತ ಹೇಳಿ ಹೇಳ್ತಾರೆ. ನೋಡ್ರಪ್ಪ, ಇಷ್ಟು ದಿನದವರೆಗೂ ನೀವು ಮನೆಯಲ್ಲಿ ಯಾರ್ಯಾರು ಎಷ್ಟೆಷ್ಟು ದುಡ್ಡು ಕೊಡ್ತಿದ್ದೀರಿ ಅಂತ ನನಗೆ ಗೊತ್ತಿಲ್ಲ, ಲೆಕ್ಕನೂ ಇಟ್ಟಿಲ್ಲ. ಆದರೆ ಇನ್ಮೇಲಿಂದ ಪ್ರತಿ ತಿಂಗಳು ನೀವು ದುಡ್ಡು ಕೊಡಬೇಕು. ಯಾರ್ಯಾರು ಎಷ್ಟೆಷ್ಟು ದುಡ್ಡು ಕೊಡ್ತೀರಾ ನೀವೇ ನಿಮ್ಮ ಇಚ್ಛೆ ಸ್ವಯ ಪ್ರಕಾರ ಹೇಳ್ಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ಅದು ಅಂತ ಹೇಳಿದಾಗ, ಮನೆ ದೊಡ್ಡ ಮನ್ಸ ನೀನು, ಹಿರೀ ಮಗ, ಕಂಫರ್ಟ್ ಝೋನೇ ಬೇಕು ಅಂತ ಹೇಳ್ತಿದ್ದಲ್ಲಪ್ಪ, ರೂಮೇ ಬೇಕು ಅಂತ ಹೇಳ್ತಿದ್ದಲ್ಲ, ಈ ರೀತಿನ ರೂಮಲ್ಲಿ ಮಲ್ಕೊಳ್ಳೋದ್ರಲ್ಲೆಲ್ಲ ತೋರಿಸೋದು, ಇಲ್ಲಿ ತೋರಿಸು, ಎಷ್ಟು ದುಡ್ಡು ಕೊಡ್ತೀಯಾ? ನಾನು ನನ್ನ ಮಗ ಕೈ ತುಂಬಾ ಕೊಡ್ತಾನೆ. ಹೌದೌದು, ಚಿಲ್ಲರೆ ತುಂಬ್ಕೊಂಬಂದು ಕೈ ತುಂಬಾ ಕೊಡ್ತಾನೆ, ಮೊದಲು ಎಷ್ಟು ಕೊಡ್ತಾನೆ ಅಂತ ಒಂದು ಅಮೌಂಟ್ ಹೇಳೋದು ಕೇಳು ಸಕ್ಕರೆ ಅಂತ ಹೇಳ್ತಾರೆ. ಆಗ ಮನೋಜ ನೀನು ಹೇಳಪ್ಪ ಅಂತ ಹೇಳಿದಾಗ ರೋಹಿಣಿ ಮೂರು ಬೆರಳು ತೋರಿಸ್ತಾಳೆ. ಆಗ ಅವನು ಮೂರು ಸಾವಿರ ಕಣಪ್ಪ. ಅಯ್ಯಪ್ಪ ಹೆಂಗೆ ನನ್ನ ಮಗನೇ, ನೀನು ಹೆಂಡ್ತಿ ಹಿಂಗೆ ಅಂದ್ಬಿಟ್ಲು ಅಂತ ಮೂರು ಸಾವಿರ ಕೊಡ್ತೀನಿ ಅಂತ ಹೇಳ್ದೆ ಅಲ್ಲ, ನಾಚಿಕೆ ಆಗಲ್ವೇನೋ, ಕೈ ನೋಡೋ ಏನು ತೋರಿಸಿದ್ದಾರೆ ಅಂತ ಅಂತ ಹೇಳಿದಾಗ, ಅಪ್ಪ ಅದು ಎಂಟು ಎಂಟು ಸಾವಿರ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಏನೋ ಎಂಟು ಸಾವಿರನ ಬರೀ ಅಂತ ಹೇಳ್ತಾಳೆ. ಆಗ ಹೌದಮ್ಮ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ, ಸೂರ್ಯ ನೀನೆಷ್ಟು ಕೊಡ್ತೀಯಪ್ಪ ಅಂತ ಹೇಳಿದಾಗ, ಲೇ ನೀನು ತೋರಿಸೆ ಕೈಯ ಅಂತ ಹೇಳ್ತಾನೆ. ನಾನು ಎಷ್ಟು ತೋರಿಸ್ತೇನೆ ಅಷ್ಟು ನೀವು ಕೊಡ್ತೀರಾ? ಲೇ ನೀನು ತೋರಿಸೆ ಕೈಯ ಮೊದಲು ಅಂತ ಹೇಳಿ ಹೇಳಿದಾಗ, ಅದು ಹತ್ತು ಅಂತ ಹೇಳಿ ಹತ್ತು ಬೆರಳು ತೋರಿಸ್ತಾಳೆ. ಅಪ್ಪ ನಾವು ತಿಂಗ್ಳಿಗೆ ಹತ್ತು ಸಾವಿರ ಕೊಡ್ತೀವಿ ಕಣಪ್ಪ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ, ರವಿ ನೀನಪ್ಪ ಅಂತ ಹೇಳಿದಾಗ, ನಾನು ಹತ್ತು ಸಾವಿರ ಕೊಡ್ತೀನಪ್ಪ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಾದಮೇಲೆ ನೀವೆಲ್ಲರೂ ಇಷ್ಟಿಷ್ಟು ಕೊಡ್ತೀರಾ ಅಂತ ಹೇಳಿದಾಗ, ಮಾವ ನಾನು ತಿಂಗಳಿಗೆ ಎರಡು ಸಾವಿರ ಕೊಡ್ತೀನಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಸೂರ್ಯ ಕೊಡ್ತಾ ಇದ್ದಾನಲ್ಲಮ್ಮ, ನೀನೇನು ಯಾಕೆ, ಪರವಾಗಿಲ್ಲ ಮಾವ ನಾನು ದುಡಿತಾ ಇದ್ದೀನಲ್ವಾ, ನಾನು ಕೊಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ನಮ್ಮ ಮನೆಗೆ ದುಡ್ಡು ಕೊಡ್ತಲ್ಲ ನನಗೂ ಖುಷಿ ಇರುತ್ತೆ ಅಂತ ಹೇಳಿದಾಗ, ಹೌದೌದು ಈ ಮನೆಯಲ್ಲಿ ಬಿಟ್ಟು ಕೂತಿರೋಳು ನಾನು ಒಬ್ಬಳೇ ಅಂತ ಹೇಳಿ ಕೆಲ್ಸಕ್ಕೆ ಬರ್ದವಳು ಅಂತ ಎತ್ತಿ ತೋರಿಸ್ತಾ ಇದ್ದಾಳೆ ಈ ಹೂಮಾರೋಳು ಅಂತ ಹೇಳ್ತಾಳೆ. ಆಗ ಅಯ್ಯೋ ನೀವೆಲ್ಲ ಬಿಟ್ಟು ಕೂತಿದ್ದೀರಾ, ನೀವು ಕೆಲಸ ಮಾಡ್ತಾ ಇದ್ದೀರಲ್ಲ, ಡ್ಯಾನ್ಸ್ ಕ್ಲಾಸ್ ಇದೆ ಅಂತ ಹೇಳಿದಾಗ, ಲೇ ಅಲ್ಲಿ ಡ್ಯಾನ್ಸ್ ಕ್ಲಾಸು ಇದೆ, ಟೀಚರು ಇದ್ದಾರೆ, ಆದರೆ ಸ್ಟೂಡೆಂಟ್ ಇಲ್ಲ ಕಣೆ, ಬರೀ ಟೀಚರ್ಸ್ ಮಾತ್ರ ಇದ್ದಾರೆ ಅಂತ ಹೇಳಿದಾಗ ನಗ್ತಾ ಇರ್ತಾರೆ. ಸಾಕು ಸಾಕು ಇವಾಗ ನೋಡಮ್ಮ ಅಂತ ಹೇಳಿದಾಗ, ನನ್ನ ಹೆಂಡ್ತಿ ಹೂ ಮಾರೋಳು ಎರಡು ಸಾವಿರ ಕೊಡ್ತಾ ಇದ್ದಾಳೆ ಕಣಪ್ಪ ಅಂತ ಹೇಳಿದಾಗ, ಏನೋ ಎರಡು ಲಕ್ಷ ಕೊಡೋ ಥರ ಆಡ್ತಾ ಇದ್ದಾಳೆ. ಹೌದು, ಇಲ್ಲಿ ಎಲ್ಲರೂ ಕೂಡ ಅವ್ರವ್ರ ಯೋಗ್ಯತೆಗೆ ತಕ್ಕನಾಗೆ ಕೊಡ್ತಾ ಇರೋದು, ಆದರೆ ನಿನ್ನ ಮಗ ದೊಡ್ಡ ಬಿಸ್ನೆಸ್ ಮ್ಯಾನು ಬರೀ ಎಂಟು ಸಾವಿರ ಕೊಡ್ತಾ ಇದ್ದಾನೆ ಅಂತ ಹೇಳಿದಾಗ ಸುಮ್ಮನೆ ಕೂತ್ಕೊಂಡ್ಬಿಡ್ತಾಳೆ. ಮಾವ ನಾನು ತಿಂಗಳಿಗೆ ಐದು ಸಾವಿರ ಕೊಡ್ತೀನಿ ಮಾವ ಅಂತ ಹೇಳಿ ಹೇಳ್ತಾಳೆ. ಅಮ್ಮ ಅಂತ ಹೇಳಿದಾಗ, ಅಯ್ಯೋ ರೋಹಿಣಿ ನಾವೀಗಾಗಲೇ ಎಂಟು ಸಾವಿರ ಕೊಡ್ತಾ ಇಲ್ವಾ, ಎಕ್ಸ್ಪೆನ್ಸಸ್ ಜಾಸ್ತಿ ಇರುತ್ತೆ ರೋಹಿಣಿ. ಮನೋಜ್ ನೀವು ಸ್ವಲ್ಪ ಸುಮ್ಮನೆ ಕೂತ್ಕೋತೀರಾ, ನೀವು ಬರ್ಕೊಳ್ಳಿ ಮಾವ, ನಾನು ಎಂಟು ಐದು ಸಾವಿರ ಕೊಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಹೇಳಿದ ತಕ್ಷಣವೇ ಈ ಕಡೆ ಶ್ರುತಿ ಇದ್ದವಳು, ಎಲ್ಲರೂ ಕೊಡ್ತಾರೆ ಅಂತ ಅಂದಮೇಲೆ ಮೀನಾ ಹೇಳಿದ್ದು ಚೆನ್ನಾಗೇ ಇದೆ, ನಾನು ಹತ್ತು ಸಾವಿರ ಕೊಡ್ತೀನಿ ಮಾವ ಅಂತ ಹೇಳಿದಾಗ ಬರ್ಕೋತಾರೆ. ನೋಡಿ ಪ್ರತಿ ತಿಂಗಳು ಐದನೇ ತಾರೀಕು ಒಳಗಡೆ ಈ ದುಡ್ಡು ಬಂದುಬಿಡ್ಬೇಕಪ್ಪ, ಎಲ್ಲರ ಕೈಯಲ್ಲೂ ಸೇರಬೇಕು ಅಂತ ಹೇಳಿ ಹೇಳ್ತಾರೆ.
ನೋಡಿ ಅವ್ರು ಹೇಳಿದಾರೆ ತಾನೆ ಪ್ರತಿ ತಿಂಗಳು ಐದನೇ ತಾರೀಕು ಒಳಗಡೆ ಎಲ್ಲ ದುಡ್ಡು ತೊಗೊಂಡು ಬಂದು ನನ್ನ ಕೈ ಕೊಟ್ಬಿಡ್ಬೇಕು ಅಂತ ಹೇಳಿದಾಗ, ಆ ತಪ್ಪು ಮಾತ್ರ ಮಾಡಬೇಡಿ ಕಣ್ರಪ್ಪ, ಮೊದಲು ನೀವು ಇದನ್ನು ತೊಗೊಂಡು ಬಂದ್ಬಿಟ್ಟು ನನ್ನ ಕೈಲಿ ಕೊಡಿ ಅಂತ ಹೇಳಿ ಹೇಳ್ತಾರೆ. ನಮ್ಮ ಕೈಲಿ ಅಂತ ಹೇಳಿದಾಗ, ಅಪ್ಪ ನನ್ನ ಕೈಲಿ ಕೊಡ್ರಪ್ಪ ಅಂತ ಹೇಳಿದಾಗ, ನಿನ್ನ ಕೈಯಲ್ಲೆಲ್ಲ ಸಕ್ಕರೆ ಅವ್ರ ಕೈಯಲ್ಲಿ ಕೊಡಬೇಕಂತೆ ಅಂತ ಹೇಳಿದಾಗ ಎಲ್ಲರೂ ಕೂಡ ಅಲ್ಲಿಂದ ಎದ್ದೋಗ್ಬಿಡ್ತಾರೆ. ಅಪ್ಪ ಈಗ ಹೋಗೋದಕ್ಕೂ ಮುಂಚೆ ಒಂದು ಮಾತು, ಈ ದುಡ್ಡೆಲ್ಲ ಯಾಕಪ್ಪ ಅಂತ ಹೇಳಿದಾಗ, ಇಷ್ಟೊತ್ತವರೆಗೂ ನೀವು ಮಾತಾಡಿದ್ರಿ, ನಾನು ಮಾತಾಡಿದ್ದೀನಿ, ಟೈಮ್ ಬಂದಾಗ ಏನಕ್ಕೆ ಅಂತ ಹೇಳ್ತೀನಿ ಅಂತ ಹೇಳಿ ಎದ್ದೋಗ್ತಾರೆ. ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ ಹೋಗಾದ್ಮೇಲೆ ಮೂರು ಜನ ಕೂಡ ಹೊರಗಡೆ ನಿಂತಿರ್ತಾರೆ. ಅಲ್ಲ ಕಣೋ, ದುಡ್ಡು ಯಾಕಪ್ಪ ಇಸ್ಕೊಂಡ್ರು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ನನಗೂ ಗೊತ್ತಿಲ್ಲ ಕಣೋ, ಲೋ ಯಾಕಾದರೂ ಇಸ್ಕೊಳ್ಳಿ ಬಿಡೋ, ಅವ್ರು ನಿನಗೆ ದುಡ್ಡು ಕೊಟ್ಟಾಗ ಏನಾದರೂ ಕೇಳಿದ್ರ ಅಂತ ಹೇಳಿದಾಗ, ಲೈ ಅಲ್ಲ ಕಣೋ ಸೂರ್ಯ, ಅವ್ರು ಯಾಕಾದರೂ ಇಸ್ಕೊಂಡಿರಲಿ, ಆದರೆ ಯಾಕೆ ಇಸ್ಕೊಂಡ್ರು ಅಂತ ಗೊತ್ತಾಗಬೇಕಲ್ಲ. ನೀನು ಸ್ಕೂಲು ಕಾಲೇಜು ಹಾಸ್ಟ್ಲು ಫೀಸು ಅಂತ ಹೇಳ್ಬಿಟ್ಟು ಇಸ್ಕೊತಿದ್ದಲ್ಲ, ಆಗ ಬಂದು ಯಾಕೆ ಯಾಕೆ ಅಂತ ಕೇಳ್ತಿದ್ರ. ಲೋ ಇದು ನಾವು ದುಡಿತಾ ಇರೋ ದುಡ್ಡು ಕಣೋ, ಅದು ಅವ್ರು ದುಡಿತಾ ಇರೋ ದುಡ್ಡು ಕಣೋ ಪೆಂಗೆ ನನ್ನ ಮಗನೇ ಅಂತ ಹೇಳಿದಾಗ, ಅಲ್ಲ ಅಪ್ಪ ಏನಾದರೂ ಯೋಚನೆ ಮಾಡಿ ಮೂರು ಜನ ಮಕ್ಕಳಿಗೂ ಮೂರು ರೂಮ್ ಬಿಟ್ಬಿಟ್ಟು ಬೇರೆ ಯಾವುದಾದ್ರೂ ಬಾಡಿಗೆ ಮನೆಗೆ ಹೋಗ್ತೀಯ ಅಂದರೂ ಸ್ಕೆಚ್ ಹಾಕಿದ್ದಾರೆ ಹೇಗೆ? ಅಯ್ಯ ನನ್ನ ಮಗನೇ, ಮನೆಯಿಂದ ಓಡಿಸೋದಕ್ಕೆ ಸ್ಕೆಚ್ ಆಗ್ತಾ ಇದೆಯಾ ಅಂತ ಹೇಳಿ ಹೊಡಿದಕ್ಕೆ ಹೋಗ್ತಾನೆ. ಲೇ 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 ಸೂರ್ಯ ಬಿಡು, ನಾವು ಬಂದಿರೋ ಜಾಲಿಯಾಗಿ ನಾಲ್ಕು ಮಾತಾಡೋದು ಕಣೋ, ಇಲ್ಲೂ ಜಗಳ ಆಡ್ತಿರಲ್ಲೋ ಅಂತ ಹೇಳಿದಾಗ, ಅಲ್ಲ ಅಪ್ಪ ಏನಾದ್ರೂ ಅಪಾರ್ಟ್ಮೆಂಟ್ ತೊಗೊಳೋದಕ್ಕೆ ಏನಾದ್ರು ಪ್ಲ್ಯಾನ್ ಮಾಡಿರ್ಬೋದಾ ಸೂರ್ಯ ಅಂತ ಹೇಳಿದಾಗ, ಹಂಗಿದ್ರೆ ನಂಗೆ ಗ್ರೌ ಗ್ರೌಂಡ್ ಫ್ಲೋರು ಅಂತ ಹೇಳಿ ಸೂರ್ಯ ಮನೋಜ್ ಹೇಳ್ಬಿಡ್ತಾನೆ. ದುಡ್ಡಿನ ವಿಚಾರ ಅಂತ ಬಂದರೆ ಅವ್ನು ಹೆಂಗೆ ಆಡ್ತಾನೆ ಅಂತ ಗೊತ್ತಲ್ವಾ, ಬಿಟ್ಬಿಡು ಸೂರ್ಯ ಅಂತ ಹೇಳಿದಾಗ, ಅವನಿಗೆ ಯಾಕೋ ಗ್ರೌಂಡ್ ಫ್ಲೋರ್ ಕೊಡಬೇಕು, ನಾವೇ ತಗೊಳ್ಳೋಣ ಕಣೋ. ನೋಡಪ್ಪ ನಾನು ದೊಡ್ಡ ಬಿಸ್ನೆಸ್ ಮ್ಯಾನು, ಮನೆಗೆ ಬರೋರು ಹೋಗೋರು ತುಂಬ ಜನ ಇರ್ತಾರೆ, ಕೆಲಸದಿಂದ ಸುಸ್ತಾಗಿ ಬಂದಿರ್ತೀನಿ, ಮೆಟ್ಲತ್ತೋದು ಲಿಫ್ಟ್ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಳ್ಳೋದು ನಂಗೆ ಯಾವುದು ಆಗಲ್ಲ ಅಂತ ಹೇಳಿದಾಗ, ನಾವು ಡ್ರೈವಿಂಗು ಕಣಪ್ಪ, ಸ್ಟೇರಿಂಗ್ ಇಟ್ಕೊಂಡೇ ಕೂತಿರ್ತೀವಿ, ನಮಗೂ ಹತ್ತಕ್ಕಾಗಲ್ಲ, ನಮಗೆ ಬೇಕು ಅಂತ ಹೇಳಿದಾಗ, ಏ ನೋಡೋ ನಮಗೆ ನಿಮ್ಮ ಥರ ಅಲ್ಲ, ನಾನು ಬಿಸ್ನೆಸ್ ಮ್ಯಾನು. ಅಯ್ಯ ನನ್ನ ಮಗನೇ, ಕಂಡವ್ರು ಕೊಟ್ಟಿರೋ ದುಡ್ಡಲ್ಲಿ ಬಿಸ್ನೆಸ್ ಮಾಡ್ಕೊಂಡು ಏನೊಂದು ಬಿಸ್ನೆಸ್ ಬಿಸ್ನೆಸ್ ಅಂತ ಹೇಳ್ತಾ ಇದೆಯಾ ಅಂತ ಹೇಳಿದಾಗ, ನನಗೆ ಅದಾದರೂ ಇದೆ, ನಮ್ಮ ಮಾವ ಕೊಟ್ಟಿದ್ದಾರೆ, ನಿನ್ಗೆ ಅದು ಇಲ್ವಲ್ಲೋ. ಲವ್ ನನ್ನ ಹೆಂಡ್ತಿ ಬಗ್ಗೆ ನನ್ನ ಮ ನಮ್ಮ ಮಾವನ ಮನೆಯವ್ರ ಬಗ್ಗೆ ಮಾತಾಡಿದ್ರೆ ಸರಿಯಾಗಿ ತಿನ್ಸ್ಕೊತೀಯ ನನ್ನ ಮಗನೇ ಅಂತ ಹೇಳಿದಾಗ, ನಿನ್ನ ಹೆಂಡ್ತಿ ಹೂ ಕಟ್ತಾಳೆ, ಅವ್ರ ಮನೆಯವರು ಹೂ ಕಟ್ತಾರೆ, ನಿನ್ನ ಹೆಂಡ್ತಿ ಏನೋ ಆಕಾಶದಿಂದ ವಾಟ್ಸಪ್ಪಲ್ಲಿ ಡೌನ್ಲೋಡ್ ಆಗಿ ಉದುರ್ಬಿಟ್ಟಿದ್ದಾಳೆ, ನಿನ್ನ ಹೆಂಡ್ತಿನೂ ಕಂಡವ್ರ ಮಕ್ಕೆ ಬಣ್ಣ ಬಳಿಯೋಳೆಯ ತಿಳ್ಕೊ, ನನ್ನ ಹೆಂಡ್ತಿ ಬಗ್ಗೆ ಮಾತಾಡ್ಬೇಡ ಕಣೋ, ಹಂಗಿದ್ಮೇಲೆ ನನ್ನ ಹೆಂಡ್ತಿ ಬಗ್ಗೆನೂ ಮಾತಾಡಬೇಡ, ಸುಮ್ಮನೆ ಒಯ್ತಾ ಇರು, ಅಪ್ಪ ಅಮ್ಮನ ಮನೆಯಿಂದ ಆಚೆ ಹಾಕೋದ್ರ ಬಗ್ಗೆನೇ ಮಾತಾಡ್ತಾನೆ, ನಾಚಿಕೆ ಆಗಲ್ವ ನಿನಗೆ, ಹೋಗು ಅಂತ ಹೇಳಿ ಹೇಳ್ತಾನೆ. ಆಗ ಆಯ್ತು ಬಿಡು, ನಿನ್ನ ಹತ್ರ ಬಂದು ನಿಂತ್ಕೊಂಡು ಮಾತಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ, ನೀನು ಬರ್ತೀಯ ಅಂತ ಗೊತ್ತಿದ್ರು ನಾನು ಇಲ್ಲಿ ನಿಂತಿದ್ನಲ್ಲ, ನಂಗೆ ಬುದ್ಧಿ ಇಲ್ಲ, ಹೋಗು ಅಂತ ಹೇಳಿ ಹೋಗ್ತಾರೆ. ಇಬ್ಬರು ಕೂಡ ಹೋಗ್ಬಿಡ್ತಾರೆ. ಸೊ ರವಿ ಬೇಜಾರು ಮಾಡ್ಕೊಂಡು ಹಾಗೆ ನಿಂತ್ಕೋತಾನೆ. ಮೀನಾ ಅಡುಗೆ ಮಾಡ್ತಾ ಇರ್ತಾಳೆ, ಶ್ರುತಿ ಬರ್ತಾಳೆ. ಮೀನಾ ಅವರೇ ಅಡುಗೆ ಮಾಡ್ತಾ ಇದ್ದೀರಾ? ಹೌದು. ನಿಮ್ಗೆ ಅಡುಗೆ ಮಾಡಿ ಮಾಡಿ ಬೇಜಾರಾಗಲ್ವಾ? ಇಲ್ಲ ಶ್ರುತಿ ಅವರೇ, ನಂಗೆ ಅಭ್ಯಾಸ ಆಗ್ಬಿಟ್ಟಿದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ವಾವ್, ಅಡುಗೆ ತುಂಬ ಚೆನ್ನಾಗಿ ಗಮ್ಮಂತ ಇದೆ. ಹೌದಾ, ಆಯಿತು ಇರಿ ಊಟ ಮಾಡೋರಂತೆ. ಅಷ್ಟರಲ್ಲಿ ರೋಹಿಣಿ ಬರ್ತಾಳೆ. ಮೀನವರೇ ಅಂತ ಹೇಳಿದಾಗ, ಏನು ರೋಹಿಣಿ ಅವರೇ ಅಂತ ಹೇಳ್ತಾಳೆ. ಅಲ್ಲ ನಿಮ್ಮ ಗಂಡ ಹತ್ತು ಸಾವಿರ ಕೊಡ್ತಾರೆ ಅಂತ ಹೇಳಿದ್ರಲ್ಲ ಅಂತ ಹೇಳಿದಾಗ, ಹೌದು ಅವ್ರ ದುಡ್ಡು ಅವ್ರು ದುಡಿತಾರೆ ಕೊಡ್ತಾರೆ, ಅದಕ್ಕೆ ಯಾಕೆ ನಿಮ್ಗೂ ರೀ ಅಂತ ಹೇಳಿದಾಗ, ಆಗಲ್ಲ ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯೋರು ಯಾರು ಕೂಡ ದುಡ್ಡನ್ನು ಹಾಗೆಲ್ಲ ಪೋಲ್ ಮಾಡಲ್ಲ. ಅದಕ್ಕೆ ನಿಮ್ಮ ಗಂಡ ಏನು ಕೆಲಸ ಮಾಡ್ತಾರೆ ಅಥವಾ ಏನಾದ್ರೂ ನಿಯತ್ತಾಗಿ ಕೆಲಸ ಮಾಡ್ತಾ ಇಲ್ವಾ ಅಂತ ವಿಚಾರಿಸಿ ಅಂತ ಹೇಳ್ತಾರೆ. ಕಷ್ಟಪಟ್ಟು ದುಡಿತಾ ಇರೋ ದುಡ್ಡು ಅದು, ಅವ್ರು ಏನು ಅಂತ ನನಗೆ ಗೊತ್ತು. ನನ್ನ ಗಂಡನ ಬಗ್ಗೆ ವಿಚಾರಣೆ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಿಮ್ಮ ಗಂಡನೇ ಅಂತ ಕೆಲಸ ಮಾಡೋದು. ಮೊದಲು ನೀವು ಅದನ್ನು ಕೊಚ್ಕೊಳ್ಳೋದನ್ನು ಬಿಟ್ಟು ವಿಚಾರಣೆ ಮಾಡಿ ಅಂತ ಹೇಳಿದಾಗ, ನನ್ನ ಗಂಡ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಯಾರಿಗೂ ಕಳ್ತನ ಮೋಸ ಮಾಡಿಲ್ಲ, ಎಲ್ಲರಿಗೂ ಗೊತ್ತಿದೆ ಅವ್ರು ಏನು ಮಾಡಿದ್ದಾರೆ ಅಂತ, ನೀವು ಕೊಚ್ಕೋಬೇಡಿ ಅಂತ ಹೇಳ್ತಾಳೆ. ನೋಡಿ, ನನ್ನ ಗಂಡನ ಬಗ್ಗೆ ಮಾತಾಡಬೇಡಿ, ನೀವು ಅಷ್ಟೇ ರೀ, ನಾವೇನಾದರೂ ಮಾಡ್ಕೋತೀವಿ, ನಮ್ಮ ಬಗ್ಗೆ ನೀವ್ಯಾಕೆ ಕೋ ಕೇಳ್ತಾ ಇದ್ದೀರಾ, ನಾವು ಕೊಡ್ತಾ ಇರೋದ್ರಿಂದ ನಿಮಗೇನು ಪ್ರಾಬ್ಲಮ್ಮು ಅಂತ ಹೇಳಿದಾಗ, ರೋಹಿಣಿ ಅವರೇ, ಅವ್ರು ದುಡಿತಾ ಇರೋದು ಅವ್ರು ಕೊಡ್ತಾ ಇದ್ದಾರೆ, ನಿಮಗೇನು ಪ್ರಾಬ್ಲಮ್ಮು? ಮೊದಲು ನಿಮ್ಮ ಗಂಡ ನಮ್ಮೆಲ್ರಿಗಿನ್ನ ಜಾಸ್ತಿ ದುಡಿತಾ ಇದ್ದಾರೆ, ಮಾತಾಡಿ ಹತ್ತು ಸಾವಿರ ಕೊಡೋದಕ್ಕೆ ಹೇಳಿ, ನಡೀರಿ ಮೊದಲು ಅಂತ ಹೇಳ್ತಾಳೆ. ಆಗ ಅಲ್ಲ ರೋಹಿಣಿ ಅಂತ ಹೇಳ್ತಾ ಇರಬೇಕಿದ್ರೆ, ಮೀನಾ ಅವರೇ ನೀವು ಅಡುಗೆ ಮಾಡಿ ನಡೀರಿ ನೀವು ಅಂತ ಹೇಳಿ ಅಲ್ಲಿಂದ ಎಳ್ಕೊಂಡು ಹೋಗ್ಬಿಡ್ತಾಳೆ. ಮೀನಾ ಕೋಪ ಮಾಡ್ಕೋತಾ ಇರ್ತಾಳೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.